Hi hello viewers, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಅಂಗನವಾಡಿಯಲ್ಲಿ ಕೊಡುವ ಮಿಲ್ಕ್ ಪೌಡರ್ನ ಯೂಸ್ ಮಾಡಿ ಅಥವಾ ಮನೆಯಲ್ಲಿ ಇರುತ್ತಲ್ವ ಮಿಲ್ಕ್ ಪೌಡರು, ಹಾಲಿನ ಪೌಡರು ಯಾವ ಬ್ರ್ಯಾಂಡ್ ಕೂಡ ಆದರೂ ನಡೆಯುತ್ತೆ. ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಡುವ ಮಿಲ್ಕ್ ಪೌಡರ್ನ ಯೂಸ್ ಮಾಡಿ ತುಂಬಾ ತುಂಬಾ ಸಾಫ್ಟಾದ ಮೈಸೂರು ಪ್ಯಾಕ್ನ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಕೈಯಲ್ಲೇ ಕರಗ್ತಾ ಇದೆ, ಆ ರೀತಿ ಆಗಿದೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದುಬಿಟ್ಟು ಒಂದು ಕಡಾಯಿನ ತೊಗೊಂಡಿದ್ದೀನಿ. ನಾನು ಇದರಲ್ಲಿ ಬೂರಾ ಸಕ್ಕರೆನ ರೆಡಿ ಮಾಡ್ಕೊಂಡಿದ್ದೆ. ನಾನು ಅದೇ ಕಡಾಯಿಗೆ ಅಲ್ಲಿ ನಾನು ಮೈಸೂರು ಪ್ಯಾಕ್ನ ರೆಡಿ ಮಾಡ್ತಾಯಿದ್ದೀನಿ. ನಾನು ಒಂದು ಇಲ್ಲಿ ಈ ಸ್ಟೀಲ್ ಬೌಲ್ ಇರುತ್ತಲ್ವ, ನೀವು ಅದೇ ಅಳತೆನ ಯಾವ ಅಳತೆ ತೊಗೊತೀರೋ ಆ ಅಳತೆಯಿಂದನೇ ನಾನು ಒಂದು 3/4 ಕಪ್ಪಷ್ಟು ಸಕ್ಕರೆ ಹಾಗೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದೆಳೆ ಪಾಕ ಬಂದರೆ ಸಾಕು, ಜಾಸ್ತಿ ಬೇಡ ನಮಗೆ. ಇದನ್ನು ನಾನು ಲೋ ಫ್ಲೇಮಲ್ಲಿ ಕಡಿಮೆ ಉರಿಯಲ್ಲಿ ಸ್ವಲ್ಪ ಬಿಸಿ ಆಗೋಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನಾನು ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಈ 3/4 ಕಪ್ಪು ಸಕ್ಕರೆ ಏನು ತೊಗೊಂಡಿದ್ವಲ್ಲ, ಅದೇ ಕಪ್ಪಿಂದ ನಾನು ಒಂದು ಫುಲ್ ಕಪ್ಪಷ್ಟು ಈ ಹಾಲಿನ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಇವತ್ತು ಅಂಗನವಾಡಿ ಹಾಲಿನ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ನಿಮ್ಮ ಹತ್ರ ಇದು ಇಲ್ಲ ಅಂದರೆ ನೀವು ಬೇರೆ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನು 1 ಕಪ್ ಹಾಲಿನ ಪೌಡರ್ನ ತಗೊಂಡಿದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನಾನು ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಕಡಲೆ ಹಿಟ್ಟು ಇಲ್ಲ ಅಂದರೆ ನೀವು 2 ಸ್ಪೂನಷ್ಟು ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು, ಕಡಲೆ ಹಿಟ್ಟು ಇಲ್ಲ ಅಂತ ಅಂದರೆ. ಇವಾಗ ನಾನು 1 ಕಪ್ಪು ಅಡುಗೆ ಎಣ್ಣೆನ ತಗೊತಾ ಇದ್ದೀನಿ. ಅಡುಗೆ ಎಣ್ಣೆಯಲ್ಲಿ ಯಾವುದೇ ಕೂಡ ಸ್ಮೆಲ್ ಇರಬಾರ್ದು, ಆ ಎಣ್ಣೆನ ಯೂಸ್ ಮಾಡಿ ಆದಷ್ಟು. 1 ಕಪ್ಪು ಅಡುಗೆ ಎಣ್ಣೆನ ತಗೊಂಡಿದ್ದೀನಿ. 1 ಕಪ್ಪು ಹಾಲಿನ ಪೌಡರ್ಗೆ 1 ಕಪ್ಪು ನೀವು ಅಡುಗೆ ಎಣ್ಣೆನ ಹಾಕಿದರೆ ಇದು ಮೆಜರ್ಮೆಂಟ್ ಬಂದುಬಿಟ್ಟು ಕರೆಕ್ಟಾಗಿದೆ. ಈ ರೀತಿ ಫಾಲೋ ಮಾಡಿದರೆ ಮನೆಯಲ್ಲಿಯೇ ತುಂಬಾ ಸುಲಭವಾಗಿ ಹಾಲಿನ ಪೌಡರಿಂದ ನಾವು ಮೈಸೂರು ಪ್ಯಾಕ್ ಮಾಡ್ಬೋದು. ಈ ಮೈಸೂರು ಪ್ಯಾಕ್ ನೀವು ತಿಂದರೆ ಈ ಕಡಲೆ ಹಿಟ್ಟಿನ ಮೈಸೂರು ಪ್ಯಾಕ್ ಮಾಡ್ತಾರೆ ಅಲ್ವಾ, ಅದಕ್ಕಿಂತ ತುಂಬಾ ರುಚಿಯಾಗಿ ಸಾಫ್ಟಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ಈ ಎಣ್ಣೆನ ಒಂದು ಸ್ವಲ್ಪ ಉಳಿಸ್ಕೊತಾ ಇದ್ದೀನಿ. ಆದಷ್ಟು ನೀವು ಬೇಕಾದರೆ ಫುಲ್ ಎಣ್ಣೆನ ಹಾಕ್ಬೋದು, ನಿಮ್ಮ ಹತ್ರ ತುಪ್ಪ ಇಲ್ಲ ಅಂತ ಅಂದರೆ. ಹಾಗೆ ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ನಾನು. ಇದನ್ನು ಚೆನ್ನಾಗಿ ಈ ರೀತಿ ತಿರುಗಿಸ್ಬಿಟ್ಟು ನಾವು ಸ್ಮೂತಾದ ಪೇಸ್ಟು ರೆಡಿಯಾಗುತ್ತೆ.
ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆ ಮಕ್ಕಳು ಕೂಡ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಾಡಿದ ಕೂಡಲೇ ಪೂರ್ತಿಯಾಗಿ ಖಾಲಿಯಾಗುತ್ತೆ. ಆ ರೀತಿ ಅಷ್ಟು ರುಚಿಯಾಗಿ ಬರುತ್ತೆ ಈ ಮೈಸೂರು ಪ್ಯಾಕು ಹಾಲಿನ ಪೌಡರ್ದು. ಹಾಗೆ ತಿನ್ನೋಕ್ಕೂ ಕೂಡ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ನಾವಿಲ್ಲಿ ಸಕ್ಕರೆ ಪಾಕನ ಇಟ್ಟಿದ್ವಲ್ಲ, ಈ ಸಕ್ಕರೆ ಪಾಕ ಒಂದು ಸ್ವಲ್ಪ ಒಂದು ಎಳೆನಾದರೂ ಬರಬೇಕು ಇದರಲ್ಲಿ. ನಾನೊಮ್ಮೆ ಟ್ರೈ ಮಾಡ್ತಾಯಿದ್ದೀನಿ, ಇನ್ನೂ ಬರ್ತಾ ಇಲ್ಲ. ನಾನು ಇನ್ನೊಂದು ಸ್ವಲ್ಪ ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದು ಅಂಟಂಟು ಥರ ಬಂದರೆ ಈ ಸಕ್ಕರೆ ಪಾಕ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇವಾಗ ಸ್ವಲ್ಪ ಅಂಟಂಟಾಗಿ ಬರ್ತಾ ಇದೆ. ಇವಾಗ ನಾನು ಇದಕ್ಕೆ ಈ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇರ್ತೀನಿ. ಒಂದು 5ರಿಂದ ಒಂದು 10 ನಿಮಿಷ ಇದನ್ನು ನಾವು ಚೆನ್ನಾಗಿ ತಳ ಹಿಡದ ಹಾಗೆ ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಕೆಳಗಡೆ ತಳ ಹಿಡಿದು ಸುಟ್ಟೋಗ್ಬಿಡುತ್ತೆ. ಆದಷ್ಟು ಈ ರೀತಿ ಮಧ್ಯೆ ಮಧ್ಯ ನೀವು ಕೈ ಆಡಿಸ್ತಾ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಕಾಮೆಂಟ್ನಲ್ಲಿ ಹಾಕಿ, ಏನೇ ಡೌಟ್ ಇದ್ದರೂ ಕಾಮೆಂಟ್ನಲ್ಲಿ ಬರೆಯೋದನ್ನು ಮರಿಬೇಡಿ. ನೋಡಿ, ಈ ರೀತಿ ತಿರುಗಿಸ್ತಾ ಇರಬೇಕು. ಆದಷ್ಟು ಹುಷಾರಾಗಿ ಈ ಟೈಮಲ್ಲಿ ಈ ರೀತಿ ತಿರುಗಿಸ್ತಾ ಮಾಡ್ತಾ ಇರಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಮಾಡ್ತಾ ಇದ್ದೀನಿ. ನೋಡಿ, ಯಾವ ರೀತಿ ಬರ್ಬರ್ತಾ ಕಲರ್ ಚೇಂಜ್ ಆಗುತ್ತಾ ಹೋಗುತ್ತೆ ಇದರದ್ದು. ಈ ರೀತಿ ತಿರುಗಿಸ್ತಾ ಇದ್ದರೆ ಒಂದು 10 ನಿಮಿಷ ತಿರುಗಿಸಿದ್ರೆ ಸಾಕು, ಕಲರು ಅದಕ್ಕದೇ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ರೆಡಿ ಆಗ್ತಿದೆ ಅಂತ. ತುಂಬಾ ಈಸಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ, ಸಾಫ್ಟಾಗಿ ಕೂಡ ಆಗುತ್ತೆ. ಈ ಕಡಲೆ ಹಿಟ್ಟು ಮೈಸೂರು ಪ್ಯಾಕಿಂದ ಇದೇ ತುಂಬಾ ಚೆನ್ನಾಗಿ ಬರುತ್ತೆ. ಈ ಅಂಗನವಾಡಿಯಲ್ಲಿ ಕೊಡುವ ಈ ಹಾಲಿನ ಪೌಡರ್ನ ಈ ರೀತಿ ಒಮ್ಮೆ ರೆಸಿಪಿ ಮಾಡಿ ನೋಡಿ. ಹಾಗೆ ನಾನು ಇಲ್ಲಿ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾವು ಅಡುಗೆ ಎಣ್ಣೆ ಉಳಿಸಿದ್ವಲ್ಲ ಆ ಎಣ್ಣೆ ಕೂಡ ಈ ಟೈಮಲ್ಲಿ ನೀವು ಬೇಕಾದರೆ ಹಾಕ್ಕೋಬೋದು. ತುಪ್ಪ ಹಾಕಿದರೆ ತುಂಬಾ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನಾನು ತುಪ್ಪನ ಒಂದು ಸ್ವಲ್ಪ 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ತಿರುಗಿಸ್ತಾ ಹೋದರೆ ನಿಧಾನವಾಗಿ ಇದರ ಕಲರು ಚೇಂಜ್ ಆಗುತ್ತಾ ಹೋಗುತ್ತೆ. ಹಾಗೆ ಈ ರೀತಿ ನೀವು ಈ ಟೈಮಲ್ಲಿ ಬೇಕಾದರೆ ಏಲಕ್ಕಿ ಪೌಡರ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಏಲಕ್ಕಿ ಪೌಡರ್ನ ಹಾಕ್ಕೊತಾ ಇಲ್ಲ. ತುಂಬಾ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಇದು ಮಾಡುವಾಗ. ನೋಡಿ ಯಾವ ರೀತಿ ಇವಾಗ ಚೇಂಜ್ ಆಗುತ್ತಾ ಹೋಗುತ್ತಾ ಇದೆ. ಕರೆಕ್ಟ್ ಮೈಸೂರು ಪ್ಯಾಕ್ ಹದಕ್ಕೆ ಕಾಣಿಸ್ತಾ ಇದೆ. ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಈ ರೀತಿ ತಿರುಗಿಸೋದನ್ನು ನಿಲ್ಲಿಸಬೇಡಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ನೋಡಿ ಯಾವ ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗ್ತಾಯಿದೆ. ಇವಾಗ ನೋಡಿ ಪರ್ಫೆಕ್ಟಾಗಿ ಬಂದಿದೆ ಇದು ಹದ. ತುಂಬಾ ನೋಡೋಕ್ಕೆ ತುಂಬಾ ಕೂಡ ಚೆನ್ನಾಗಿ ಆಗುತ್ತೆ. ಹಾಗೆ ನಾನು ಇವಾಗ ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ನಾವು ಬೇಗನೆ ಈ ಸ್ಟೀಲ್ ಡಬ್ಬೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಆಲ್ರೆಡಿ ಇದರಲ್ಲಿ ಆಯಿಲ್ ಇದೆ. ಇನ್ನೊಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡ್ಬಿಟ್ಟು ಇದು ಬಿಸಿ ಇದ್ದಾಗಲೇ ಈ ಡಬ್ಬಕ್ಕೆ ಹಾಕ್ಕೋಬೇಕು ನಾವು. ಯಾವ ರೀತಿ ಉಬ್ಬಿ ಬಂದಿದೆ ಅಲ್ವಾ, ಈ ರೀತಿ ಬಂದರೆ ಪರ್ಫೆಕ್ಟಾಗಿ ನಾವು ಹಾಲಿನ ಪೌಡರಲ್ಲಿ ಮೈಸೂರು ಪ್ಯಾಕು ರೆಡಿಯಾಗಿದೆ ಅಂತ ಅರ್ಥ. ಹಾಗೆ ನಾವು ಇದನ್ನು ಒಂದು 5ರಿಂದ ಒಂದು 10 ನಿಮಿಷ ಪಕ್ಕದಲ್ಲಿ ಇಟ್ಟುಬಿಡೋಣ. ತುಂಬಾ ಬಿಸಿ ಇದೆ. ಒಂದು 10 ನಿಮಿಷ ಆದಮೇಲೆ ಇದನ್ನು ಒಂದು ಚಾಕುವಿಂದ ನಾವು ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನಾನು 10 ನಿಮಿಷ ಇದನ್ನು ಸೈಡಿಗೆ ಇಡ್ತಾಯಿದ್ದೀನಿ. ಇವಾಗ ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ನೋಡೋದ್ರಲ್ಲೇ ಗೊತ್ತಾಗ್ಬೋದು ಚಾಕುವಿಂದ ಯಾವ ರೀತಿ ಸ್ಮೂತಾಗಿ ಹೋಗ್ತಾ ಇದೆ ಅಂತ. ತುಂಬಾ ಸಾಫ್ಟಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಕಾಮೆಂಟ್ನಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ನಲ್ಲಿ ಬರೆಯೋದನ್ನು ಮರಿಬೇಡಿ. ಇವಾಗ ನಾನು ಇದನ್ನು ಒಂದು ತಾಸಾದರೂ ಬಿಡ್ತಾಯಿದ್ದೀನಿ ಫುಲ್ ತಣ್ಣಗಾಗೋಕ್ಕೆ. ನೋಡಿ ಯಾವ ರೀತಿ ಇವಾಗ ಫುಲ್ ತಣ್ಣಗಾಗಿದೆ, ಎಷ್ಟು ಸುಲಭವಾಗಿ ಇದು ಹೊರಗಡೆ ಬರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.